ನಾವು ದೇವಸ್ಥಾನಕ್ಕೆ ಹೋಗೋದ್ರಿಂದ ನಮ್ಮ ಹೆಲ್ತ್ಗೆ ಏನೇನು ಉಪಯೋಗ ನಿಮ್ಗೆ ಗೊತ್ತಾ? ದೇವಸ್ಥಾನದಲ್ಲಿ ಹೆಚ್ಚಾಗಿ ಎಲೆಕ್ಟ್ರಿಕ್ ಮತ್ತೆ ಮ್ಯಾಗ್ನೆಟಿಕ್ ಫೀಲ್ಡ್ಸ್ ಇರ್ತವೆ. ಅದರಲ್ಲಿ ಪ್ಯೂರ್ ವೈಬ್ರೇಷನ್ಸ್ ಇರುತ್ತೆ. ನೀವು ಬರಿಗಾಲಲ್ಲಿ ನಡೆಯೋದ್ರಿಂದ ಅದನ್ನ ನೀವು ಅಬ್ಸರ್ವ್ ಮಾಡ್ಕೋಬಹುದು. ಮತ್ತೆ ತೀರ್ಥನ ತಾಮ್ರ ಅಥವಾ ಬೆಳ್ಳಿಯ ಪಾತ್ರೆಗಳಲ್ಲಿ ಸ್ಟೋರ್ ಮಾಡಿ ಇಟ್ಟಿರ್ತಾರೆ. ಮತ್ತೆ ಅದಕ್ಕೆ ಕರ್ಪೂರ ಮತ್ತೆ ತುಳಸಿನೂ ಹಾಕಿರ್ತಾರೆ. ಇದನ್ನ ಕುಡಿಯೋದ್ರಿಂದ ನಮ್ಮ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಆರತಿ ಮಾಡುವಾಗ ಕರ್ಪೂರನ ಬೆಳಗಲಾಗತ್ತೆ ಅಥವಾ ತುಪ್ಪನ ಬೆಳಗಲಾಗುತ್ತೆ. ಹಾಗಾಗಿ ಆರತಿ ತಗೊಂಡು ಅದನ್ನ ಕಣ್ಗೊತ್ಕೊಳ್ಳೋದ್ರಿಂದ ನಮ್ಮ ಆರೋಗ್ಯ ಚೆನ್ನಾಗಾಗತ್ತೆ. ಮತ್ತೆ ಪ್ರದಕ್ಷಿಣೆ ಮಾಡುವಾಗ ನಾವು ಬಲಕ್ಕೆ ಸುತ್ತುತ್ತೀವಿ. ಇದ್ರರ್ಥ ನಾವು ಸಕಾರಾತ್ಮಕತೆ, ಒಳ್ಳೆಯತೆ ಕಡೆಗೆ ಹೋಗ್ತಿದೀವಿ ಅಂತ. ಮತ್ತೆ ದೇವರ ಸುತ್ತ ಸುತ್ತೋದ್ರಿಂದ ಪಾಸಿಟಿವ್ ಎನರ್ಜಿನ ನಾವು ಅಬ್ಸಾರ್ಬ್ ಮಾಡ್ಕೋಬಹುದು. ಮತ್ತೆ ದೇವರಿಗೆ ಅರ್ಪಿಸಿರುವಂತಹ ಹೂಗಳ ವಾಸನೆ ತಗೊಳ್ಳೋದ್ರಿಂದ ನಮ್ಮ ಮೂಡ್ ಚೆನ್ನಾಗಾಗತ್ತೆ. ಫಾಲೋ ಮಾಡಿ ಮತ್ತೆ ನಿಮ್ ಫ್ರೆಂಡ್ಸ್ಗೆ ಶೇರ್ ಮಾಡಿ.